Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಮಗೆ Nifty ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಮತ್ತು ನಾಳೆಗೆ ನಾವು ಯಾವ ರೀತಿ ಟ್ರೇಡ್ ಮಾಡಬಹುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಕ್ಲಿಯರಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ Nifty ಬಗ್ಗೆ ನೋಡ್ತೀನಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಬೆಳಿಗ್ಗೆ ನೋಡಿ, ಮಾರ್ಕೆಟ್ ಅರೌಂಡ್ ನಮಗೆ ಇಲ್ಲಿ ಓಪನ್ ಆಯಿತು. ಓಕೆ, ಇಲ್ಲಿ ಓಪನ್ ಆಯಿತು ನೋಡಿ. ಇದು ID1 chart. ಇದು ID1 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ನಮಗೆ 5 ಮಿನಿಟ್ಸ್ ಇರುತ್ತೆ. ಬಟ್ ರೈಟ್ ಸೈಡ್ ಇರೋದು intra weak chart. Intra weak ಬಂದು ನಮಗೆ ಒನ್ ಕ್ಯಾಂಡಲ್ಗೆ 1 ಅವರ್ಗೆ ಒನ್ ಕ್ಯಾಂಡಲ್ ಇರುತ್ತೆ. ಓಕೆ, 1 ಅವರ್ಗೆ ಒನ್ ಕ್ಯಾಂಡಲ್ ಇರುತ್ತೆ. ಈ ID1 ಬಂದು ನಮಗೆ ಒನ್ ಕ್ಯಾಂಡಲ್ 5 ಮಿನಿಟ್ಸ್ ಇರುತ್ತೆ. ಓಕೆನಾ? ಇಲ್ಲಿ ನೋಡಿ, ನಮಗೆ ಬೆಳಿಗ್ಗೆ ಮಾರ್ಕೆಟು ID1ನಲ್ಲಿ ಇಲ್ಲಿ ಓಪನ್ ಆಯಿತು. 5 ಮಿನಿಟ್ಸ್ ಕ್ಯಾಂಡಲಲ್ಲಿ ಇಲ್ಲಿ ಓಪನ್ ಆಯಿತು. ಸ್ವಲ್ಪ ಗ್ಯಾಪ್ ಅಪ್ ಓಪನಲ್ಲೇ ಓಪನ್ ಆಯಿತು ಇವತ್ತು ಬ್ಯಾಂಕ್ Nifty. ಬಟ್ ಅಲ್ಲಿಂದ ನಮಗೆ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಯಿತು. ಸೊ ಏನಕ್ಕೆ ಈ ರೀತಿ ಡೌನ್ ಬಂತು ಅಂದರೆ ನೋಡಿ, ಇಂಟ್ರಾ ವೀಕಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿಂದ ಮಾರ್ಕೆಟ್ ಮೇಲೋಗಿ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ನಮಗೆ ಮಾರ್ಕೆಟ್ ಇಲ್ಲಿ ಒಂದು ಜಿಗ್ಜಾಗ್ ಅನ್ನು ಕೂಡ ಮಾಡ್ತು. ನೋಡಿ, ಈ ಜಿಗ್ಜಾಗ್ ಮಾಡಿಕೊಂಡು ಇಲ್ಲಿಂದ ನಮಗೆ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಯಿತು. ಸೊ ಡೌನ್ ಸೈಡ್ಗೆ ಮೂವ್ ಆದ್ರೂ ಕೂಡ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ ಏನಂತಂದರೆ, ನಮ್ಮ ಹತ್ರ ಆಲ್ರೆಡಿ ಬ್ಯಾಂಕ್ ನಿಫ್ಟಿಲಿ ನಮಗೆ ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ವಿ ಇವತ್ತಿಗೂ ಕೂಡ. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಮೇಲೋಗಿ ಎಡ್ಜ್ ಪಾಯಿಂಟ್ ಆದರೆ ಸೊ ಇಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ ಅಂತ ಹೇಳಿದ್ವಿ. ಸೊ ಅಲ್ಲಿಂದ ಏನಾದರೂ ಮತ್ತೆ ಫರ್ದರ್ ಡೌನ್ ಬಂದರೆ, ಸೊ ಡೌನ್ ಬರುವಾಗ ನಮಗೆ ID1 long signal sell ಕೊಟ್ಟರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀವಿ ಅಂತ ಹೇಳಿದ್ವಿ. ಓಕೆನಾ? ಬಟ್ ಇಲ್ಲಿ ನೋಡಿ, ಮಾರ್ಕೆಟ್ ಡೌನ್ ಬಂತು, ಎಡ್ಜ್ ಪಾಯಿಂಟ್ವರೆಗೂ ಬಂತು. ಬಟ್ ಇಲ್ಲಿ ಲಾಂಗ್ ಸಿಗ್ನಲ್ ಕೆಳಗಡೆ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲೇ ಇಲ್ಲ. ಲಾಂಗ್ ಪೊಸಿಷನ್ ಎಕ್ಸಿಟ್ ಮಾಡಿ ನಾವು ಪುಟ್ ಸೈಡ್ ನಾವು ಟ್ರೇಡನ್ನು ತಗೊಂತಿದ್ವಿ. ಬಟ್ ಇಲ್ಲಿಂದ ಮಾರ್ಕೆಟ್ ಡೌನ್ ಬಂದು ಸೊ ಇಲ್ಲಿಂದ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗ್ ಅನ್ನು ಕೂಡ ಮಾಡಿ ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ ಸೈಡ್ಗೆ ಮೂವ್ ಆಯಿತು. ಸೊ ಅಪ್ ಸೈಡ್ಗೆ ಮೂವ್ ಆದ್ರೂ ಕೂಡ ನೋಡಿ, ಇಲ್ಲೂ ಕೂಡ ಒಂದು ಎಡ್ಜ್ ಪಾಯಿಂಟ್ ಆಗಿ ಒಂದು ಜಿಗ್ಜಾಗ್ ಅನ್ನು ಮಾಡಿ ಮತ್ತೆ ಸ್ವಲ್ಪ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಯಿತು. ಬಟ್ ಇಲ್ಲಿ ಯಾವುದೇ ಎಕ್ಸಿಟ್ ಅನ್ನ ಕೊಟ್ಟಿಲ್ಲ. ನೋಡಿ, ಇಲ್ಲೂ ಕೂಡ ಇಲ್ಲಿವರೆಗೆ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಮಾಡಿ ಸೊ ಇಲ್ಲೂ ಒಂದು ಜಿಗ್ಜಾಗ್ ಅನ್ನ ಮಾಡಿದೆ. ಬಟ್ ಇದ್ರ ಕೆಳಗಡೆ ನಮಗೆ ಕ್ಯಾಂಡಲ್ ಕ್ಲೋಸ್ ಆಗಿಲ್ಲ. ಸೊ ಎಲ್ಲಿವರೆಗೆ ನಮಗೆ ID1 long signal sell ಕೊಡಲ್ಲ, ಸೊ ಅಲ್ಲಿವರೆಗೂ ಕೂಡ ನಾವು ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ಹಾಗಾದ್ರೆ ನಾವು ನಾಳೆಗೆ ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಾಳೆಗೆ ಸಿಂಪಲ್. ಇಲ್ಲಿ ಇವಾಗ ನೋಡಿ, ನಮ್ಮ ಹತ್ರ ಆಲ್ರೆಡಿ ನಾವು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ದೀವಿ ಬ್ಯಾಂಕ್ ನಿಫ್ಟಿಲಿ. ಸೊ ಮಾರ್ಕೆಟ್ ಏನಾದರೂ ನಾಳೆ ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿಂದ ಮೇಲ್ಗಡೆಗೆ ಹೋದರೆ ಓಕೆ, ಅಲ್ಲಿವರೆಗೂ ಕೂಡ ನಾವು ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ನಾಳೆಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಇಲ್ಲಿಂದ ನಮಗೆ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಆ ಥರ ಆಗದೇನೆ ನಾಳೆ ಏನಾದರೂ ಮಾರ್ಕೆಟ್ ಡೌನ್ ಬಂದು ಅಥವಾ ಫ್ಲಾಟ್ ಓಪನ್ ಆಗಿ ಇಲ್ಲಿಂದ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ID1 long signal ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಆವಾಗ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಎಲ್ಲಿವರೆಗೆ ನಮಗೆ ಈ ID1 long signal ನಮಗೆ ಸೆಲ್ ಕೊಡಲ್ಲ, ಸೊ ಅಲ್ಲಿವರೆಗೂ ಕೂಡ ನಾವು ಕಾಲ್ ಆಪ್ಷನ್ನೇ ಹೋಲ್ಡ್ ಮಾಡ್ತೀವಿ.
ಓಕೆ, ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು Nifty ನೋಡೋದಾದರೆ ನೋಡಿ, ನಿಫ್ಟಿಯಲ್ಲೂ ಕೂಡ ಇವತ್ತು ಮಾರ್ಕೆಟಲ್ಲಿ ಏನೇನೆಲ್ಲ ಆಯಿತು ಅಂತ ನಾವು ನೋಡ್ತಾ ಹೋದರೆ, ನಿಫ್ಟಿಯಲ್ಲಿ ನೋಡಿ ನಮಗೆ ಬೆಳಿಗ್ಗೆ ಮಾರ್ಕೆಟ್ ನಮಗೆ ಇಲ್ಲಿ ಅರೌಂಡ್ ನಮಗೆ ಇಲ್ಲಿ ಓಪನ್ ಆಯಿತು ಮಾರ್ಕೆಟು, ಇಲ್ಲಿ ಓಪನ್ ಆಯಿತು. ಇದು ಕೂಡ ಸೇಮ್ ನಮಗೆ ಬ್ಯಾಂಕ್ Nifty ಥರನೇ, ಬಟ್ ಇಲ್ಲಿ ಎಡ್ಜ್ ಪಾಯಿಂಟ್ ಆಗಲಿಲ್ಲ, ಬಟ್ ಟಾಪಲ್ಲಿ ಒಂದು ಜಿಗ್ಜಾಗನ್ನು ಮಾಡ್ತು. ಸೊ ಜಿಗ್ಜಾಗಿಂದ ನಮಗೆ ಡೌನ್ ಬಂತು ಮಾರ್ಕೆಟು. ಡೌನ್ ಬಂದು ಬಾಟಮಲ್ಲೂ ಕೂಡ ಒಂದು ಡೈನಾಮಿಕ್ ಕಾಷನ್ ಇಲ್ಲಿ ಬಂದಿದೆ ನೋಡಿ. ಪರ್ಪಲ್ ಕಲರ್ದು ಕಾಣಿಸ್ತಾ ಇದೆ ನಿಮಗೆ, ಸ್ವಲ್ಪ ಝೂಮಾಗಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಪರ್ಪಲ್ ಕಲರ್ದು ಏನು ಬಂದಿದೆ ಈ ಡೈನಾಮಿಕ್ ಕಾಷನು. ಸೊ ಇಲ್ಲಿಂದ ಈ ಡೈನಾಮಿಕ್ ಕಾಷನ್ ಬಂದಾಗಿಂದ ಮಾರ್ಕೆಟ್ ಇಲ್ಲಿಂದ ನೋಡಿ ಮೇಲ್ಗಡೆಗೆ ಮಾರ್ಕೆಟ್ ಮೂವ್ ಆಗ್ತಾ ಹೋಯಿತು. ಸೊ ಇಲ್ಲಿ ಯಾವಾಗ ನಮಗೆ ID 2 ಅಲ್ಲಿ ID 2 ಬಂದು ನಮಗೆ ಒಂದು ಕ್ಯಾಂಡಲ್ 15 ಮಿನಿಟ್ಸ್ ಇರುತ್ತೆ. ಸೊ ನೋಡಿ, ನಮಗೆ ಮಾರ್ಕೆಟಲ್ಲಿ ಒಂದು ಡೈನಮಿಕ್ ಕಾಜನಿಂದ ನಮಗೆ ಮಾರ್ಕೆಟ್ ಮೇಲೆ ಹೋಗುವಾಗ ID 1 ಅಲ್ಲಿ ಲಾಂಗ್ ಸಿಗ್ನಲ್ ಬೈ ಕೊಟ್ಟರೆ, ಓಕೆ, ID 1 long signal buy ಕೊಟ್ಟರೆ, ಅಥವಾ ID 2 ಅಲ್ಲಿ ಲಾಂಗ್ ಸಿಗ್ನಲ್ ಬೈ ಕೊಟ್ಟರೆ, ಅಥವಾ ID 3 ಅಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಡಬೇಕು. ಅರ್ಥ ಮಾಡ್ಕೊಳ್ಳಿ, ಇದು ಈ ಲಾಂಗ್ ಸಿಗ್ನಲ್ ಅಂದರೆ ಯಾವುದು ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಇದೇ ಲಾಂಗ್ ಸಿಗ್ನಲ್, ಇದು ಲಾಂಗ್ ಸಿಗ್ನಲ್ ಆಗಿರುತ್ತೆ. ಇದು ನಮಗೆ ID 1 ಅಲ್ಲಿ ಬೈ ಕೊಡಬೇಕು ಅಥವಾ ID 2 ಅಲ್ಲಿ ಲಾಂಗ್ ಸಿಗ್ನಲ್ ಬೈ ಕೊಡಬೇಕು. ಬಟ್ ID 3 ಅಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ರೇ ಸಾಕು, ಯಾಕೆಂದರೆ ಫಸ್ಟ್ ಕೊಡೋದೇ ನಮಗೆ ಸ್ಪೀಡ್ ಸಿಗ್ನಲ್ ಮಾತ್ರ. ಸೊ ಅದೇ ಪ್ರಕಾರ ನಮಗೆ ID 2 ಅಲ್ಲಿ ಲಾಂಗ್ ಸಿಗ್ನಲ್ ನಮಗೆ ಇಲ್ಲಿ ಬೈ ಕೊಡ್ತು. ಸೊ ಬೈ ಕೊಟ್ಟಾಗ ಅದೇ ಟೈಮಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ಒಂದು ಜಿಗ್ಜಾಗ್ ಇತ್ತು. ಸೊ ಈ ರೀತಿ ಜಿಗ್ಜಾಗ್ ಬಂದಾಗ ಅದು ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇರೋದಿಲ್ಲ. ಸೊ ಅದೇ ರೀತಿ ಸ್ವಲ್ಪ ಮಾರ್ಕೆಟ್ ಡೌನ್ ಬಂದು ಯಾವಾಗ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಒಂದು ಟೈನಿ ಜಿಗ್ಜಾಗ್ ಅನ್ನ ಮಾಡ್ತು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ, ಈ ಜಿಗ್ಜಾಗ್ ಮಾಡ್ತು. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಒನ್ ಸೈಡ್ ಮೂವ್ಮೆಂಟ್ ಅನ್ನ ಕೊಡ್ತು ನಿಫ್ಟಿಯಲ್ಲಿ. ಸೊ ಮೇಲೋಗಿ ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿದೆ. ಸೊ ಎಡ್ಜ್ ಪಾಯಿಂಟ್ ಇಂದ ಮತ್ತೆ ಡೌನ್ ಬೈ ಇದೆ. ಸೊ ಇಲ್ಲಿ ಎಡ್ಜ್ ಪಾಯಿಂಟ್ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ ನೋಡಿ, ಈ ರೀತಿ ಬರುವಂತ ಲೈನು ಈ ರೀತಿ ಮೇಲಕ್ಕೆ ಬೆಂಡ್ ಆದ್ರೆ ಸೊ ಇಲ್ಲಿ ಎಡ್ಜ್ ಪಾಯಿಂಟ್ ಆಯಿತು ಅಂತ. ಎಡ್ಜ್ ಪಾಯಿಂಟ್ ಅಂದ್ರೆ ಈ ಒಂದು ಇಲ್ಲಿಗೆ ಹೋಗ್ಬೇಕಂತ ಏನಿಲ್ಲ. ಓಕೆ, ಈ ರೀತಿ ಲೈನ್ ಏನ್ ಬರ್ತಾ ಇರುತ್ತೆ, ಸೊ ಈ ರೀತಿ ಬರ್ಬೇಕಲ್ವಾ. ಸೊ ಇದು ಈ ರೀತಿ ಎಡ್ಜ್ ಪಾಯಿಂಟ್ ಆದ್ರೆ ಸೊ ಇಲ್ಲಿ ಮೇಲ್ಗಡೆಗೆ ಎಡ್ಜ್ ಪಾಯಿಂಟ್ ಆಯಿತು ಅಂತ. ಸೊ ಎಡ್ಜ್ ಪಾಯಿಂಟ್ ಆದಮೇಲೆ ಅಲ್ಲಿಂದ ಮಾರ್ಕೆಟ್ ಸ್ವಲ್ಪ ಡೌನ್ ಸೈಡ್ಗೆ ಬಂದಿದೆ. ಸೊ ಬ್ಯಾಂಕ್ Nifty ಮತ್ತು Nifty ಎರಡರಲ್ಲೂ ಕೂಡ ನಮ್ಮ ಹತ್ರ ನಾಳೆಗೆ ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ದೀವಿ. ಸೊ ನಾಳೆಗೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನಿಫ್ಟಿಯಲ್ಲಿ ನೋಡಿ ನಮ್ಗೆ ಇನ್ನೂ ಪಾಸಿಟಿವ್ ಅಲ್ಲೇ ಇದೆ. ಬಟ್ ಇಲ್ಲಿ ಏನಂದರೆ ID 1 ನಮಗೆ ಇನ್ನೂ ಬೈಕ್ ಕೊಟ್ಟೇ ಇಲ್ಲ, ID 2 long signal buy ಕೊಟ್ಟಿದೆ. ಸೊ ಅದ್ರ ಪ್ರಕಾರ ನಾವು ಟ್ರೇಡನ್ನು ತೊಗೊಬೋದು. ಬಟ್ ನಾವು ID 1 ಪ್ರಕಾರ ಟ್ರೇಡ್ ತಗೊಳ್ಳುವಾಗ ನೋಡಿ, ID 1 ನಮಗೆ ಕಂಪ್ಲೀಟಾಗಿ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಯ್ತಿದ್ರು ಕೂಡ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲೇ ಇಲ್ಲ. ಬಟ್ ಇಲ್ಲಿ ನಾಳೆಗೆ ಏನಾದರೂ ಮಾರ್ಕೆಟ್ ಮತ್ತೆ ಮೇಲೋಗಿ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆನೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಅದೇ ಟೈಮಲ್ಲಿ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಮೇಲೂ ಕೂಡ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಅಲ್ಲಿಂದ ನಾವು ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡನ್ನು ತೊಗೊಬೋದು. ಅಥವಾ ID 2 ಅಲ್ಲಿ ನಾನು ನಿಮ್ಗೆ ತೋರಿಸಿದ್ನಲ್ಲ, ಸೊ ID 2 ನಮಗೆ ಸೆಲ್ ಕೊಟ್ಟರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ನೋಡಿ, ID 2 ಏನಾದರೂ ನಾಳೆ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೇಕಾಗುತ್ತೆ. ಸೊ ಇದಿಷ್ಟು ನಮಗೆ Nifty ಮತ್ತು ಬ್ಯಾಂಕ್ ನಿಫ್ಟಿಲಿ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.